Mysuru ಜಿಲ್ಲೆಯಲ್ಲಿ cholera ಖಾಯಿಲೆಗೆ ತತ್ತರಿಸಿ ಹೋಗಿದ್ದಾರೆ ಗ್ರಾಮಸ್ಥರು. ನಂಜನಗೂಡು ತಾಲೂಕಿನ ತಗಡೂರಿನಲ್ಲಿ ವಾಂತಿ ಭೇದಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಗ್ರಾಮದಲ್ಲಿ ಕಲುಷಿತ ನೀರು ಸೇವನೆಯಿಂದ ಕಂಡು ಬಂದಿದೆ cholera. ನೋಡಿ, ಈಗ ಕಲುಷಿತ ನೀರು ಸೇವನೆಯಿಂದಾಗಿ ಬಂದಿರುವಂತಹ ಒಂದು cholera ಇದು. ಯಾಕಂದರೆ ಸ್ವಚ್ಛತೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಿರ್ಜಲೀಕರಣ ಆಗುತ್ತೆ, ಮತ್ತು ಇಲ್ಲಿ ವಾಂತಿ ಭೇದಿ ಉಂಟಾಗುತ್ತೆ. ಈ ಒಂದು cholera ಏನಾದರೂ ಅಟ್ಯಾಕ್ ಆಗಿಬಿಟ್ರೆ ಇಪ್ಪತ್ತೈದು ಮಕ್ಕಳು ಸೇರಿ ಒಟ್ಟು ನೂರ ಹದಿನಾಲ್ಕು ಜನರಲ್ಲಿ ಈಗ ಈ ಸೋಂಕು ಕಾಣಿಸಿಕೊಂಡಿದೆ. ಇದರಲ್ಲಿ ಐದು ರೋಗಿಗಳು ಹೆಚ್ಚುವರಿ ಚಿಕಿತ್ಸೆಗಾಗಿ mysuru ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಆತಂಕಕಾರಿ ವರದಿ ಮಾಹಿತಿ ಇದ್ದರೂ ಕೂಡ ಗ್ರಾಮ ಪಂಚಾಯಿತಿಯವರು ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ನೋಡಿ, ಈಗ ಗ್ರಾಮ ಪಂಚಾಯಿತಿಯವರು ಮೊದಲು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಈ cholera ಬರದಂತೆ ಅಥವಾ ಸೊಳ್ಳೆಗಳ ಕಾಟ ಆಗದಂತೆ ನೋಡ್ಕೊಳ್ಬೇಕಾಗತ್ತೆ, ಚರಂಡಿಗಳನ್ನ ಕ್ಲೀನ್ ಮಾಡಬೇಕಾಗತ್ತೆ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಏನೋ ಕೀಟನಾಶಕನೋ ಅಥವಾ ಏನೋ ಒಂದು ಪೌಡ್ರು ಅಲ್ಲಿ ಸಿಂಪಡಣೆ ಮಾಡಬೇಕಾಗತ್ತೆ, ಎಲ್ಲ ಇರ್ತಾವೆ. ಆದರೆ ಯಾರೂ ಮಾಡ್ತಾ ಇಲ್ಲ ಇವರು. ಇನ್ನು ಗ್ರಾಮಕ್ಕೆ ಜಿಲ್ಲಾ ಆರೋಗ್ಯಾಧಿಕಾರಿ ನಂಜನಗೂಡು ತಹಶೀಲ್ದಾರ್ ಭೇಟಿಯನ್ನು ಕೊಟ್ಟು ಗ್ರಾಮದಲ್ಲಿರುವಂತಹ ಸಾರ್ವಜನಿಕರಿಗೆ ಪ್ರತಿರೋಧಕ ಚುಚ್ಚುಮದ್ದನ್ನು ತೆಗೆದುಕೊಳ್ಬೇಕು ಅಂತ ಈಗ ಮಾಹಿತಿ ನೀಡಿದ್ದಾರೆ. ಬಟ್ ಈಗ ಇಡೀ ಗ್ರಾಮಕ್ಕೆ ವ್ಯಾಪಿಸುವಂಥ ಸಾಧ್ಯತೆಗಳಿದ್ದಾವೆ. ನೂರ ಹದಿನಾಲ್ಕು ಜನರಿಗೆ cholera ಬಂದಿರೋದು. ಅಲ್ಲಿ ನೀರನ್ನು ಸೇವಿಸಿ, ವಿಷಕಾರಿ ನೀರನ್ನು ಸೇವಿಸಿ ಈ ರೀತಿಯಾಗಿ ವಾಂತಿ ಭೇದಿಯಾಗಿ ಆಸ್ಪತ್ರೆ ಸೇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಐದು ರೋಗಿಗಳ ಪರಿಸ್ಥಿತಿ ಕ್ರಿಟಿಕಲ್ ಆಗಿದೆಯಂತೆ. ನೋಡಿ, ಈ ಕಲುಷಿತ ನೀರು ಎಲ್ಲಿ ಅವ್ಯವಸ್ಥೆ ಆಯಿತು, ಹೇಗಾಯಿತು, ಇದು ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಗ್ರಾಮಕ್ಕೆ ಭೇಟಿ ಕೊಟ್ಟು ಇಡೀ ಗ್ರಾಮಕ್ಕೆ ಗ್ರಾಮ ಅವ್ರಿಗೆ ಜಾಗೃತಿ ಮೂಡಿಸೋದಾಗಿರ್ಬೋದು ಅಥವಾ ಅಲ್ಲೇ ಒಂದು ಕ್ಯಾಂಪ್ ಮಾಡೋದಾಗಿರ್ಬೋದು. ಇದರ ಬಗ್ಗೆ cholera ಅಥವಾ ಇದರ ಲಕ್ಷಣಗಳು, ಇದರ ಪರಿಣಾಮ ಜನರಿಗೆ ಮಾಹಿತಿ ಕೊಡಬೇಕು. ಹೇಗೆ ಬರುತ್ತಿದು, ಏನು ಕೊಡ್ತಾ ಇಲ್ಲ ನೋಡಿ. ಎಲ್ಲ ಸಾಮೂಹಿಕವಾಗಿ ಅಲ್ಲೀಗ ಆಸ್ಪತ್ರೆ ಸೇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ.
ಎಷ್ಟು?
ಒಂದು ಹತ್ತು ಸೀಟ್ ಗಂಟ ಆಗೈತ.
ಹಾಂ ಹಾಂ.
ಅಲ್ಲಿ ಊರೊಳಗೆ ಮದ್ ಮಧ್ಯೆ ಮದ್ ಮಧ್ಯೆ ಬೇಜಾರಾಗದ ಸರ್ ಈ ಸತಲ್ಲಿ.
ಹ್ಞೂ ಹ್ಞೂ ಹ್ಞೂ. ನೀರು.
ಸಮಸ್ಯೆ ಅಂತ ಹೇಳ್ತಾರೆ ಸರ್. ಎಲ್ಲ ಟೆಸ್ಟಿಂಗ್ ಹೋಗಿ ಬೋರ್ವೆಲ್ ನಿಲ್ಸ್ಬಿಟ್ಟಿದಾರೆ.
ಹಾಂ ಹಾಂ.
ಮತ್ತೆ ಅವರು ಬಿಡೋಕೆ ಅವಕಾಶ ಕೊಟ್ಟಿಲ್ಲ. ಬುಡಕ್ಕೆ ಹೋದ್ರೆ ಅದನ್ನೇ ನೀರು ಕುಡಿದು ಬಿಡ್ತಾರೆ ಅಂದ್ಬಿಟ್ಟು ಇದಾಗ್ಬಿಟ್ಟೈತೆ.
ಹ್ಞೂ. ಟ್ಯಾಂಕ್ಗಳೇನು ತೊಳಿತಿರ್ಲಿಲ್ವಾ?
ಆ ಟ್ಯಾಂಕ್ಗಳೆಲ್ಲ ಡೈರೆಕ್ಟ್ ನೀರು ಸರ್, ಬೋರ್ನಿಂದ ಹೆಂಗ್ ಬರ್ತದ ಹಂಗೆ ಡೆಲಿವರಿ ಕೊಡ್ತಿದ್ರು.
ಹಾಂ ಹಾಂ. ಹಾಂ. ಹ್ಞೂ ಹ್ಞೂ.
ಟ್ಯಾಂಕ್ ನೀರೇನು ಬಂದಿಲ್ಲ.
ಹ್ಞೂ ಹ್ಞೂ.
ಆದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಈ ನೀರಿನಲ್ಲೇ ಪ್ರಾಬ್ಲಮ್.
ಹ್ಞೂ ಹ್ಞೂ.
ಅದರಿಂದ ಆಡಿ ಇವಾಗ ಏನಾಗೈತೆ ಅಂದ್ರೆ ಜನಗ ಈ ಎಲ್ಲ ಮೂಳೆಲ್ಲ ಸಮೇತ ಅಂತ ಎಲ್ಲ ಹಾಸ್ಪಿಟ್ಲಲ್ಲಿ ನಮ್ಮ ಬೀದಿಯಲ್ಲಿ ಜಾಸ್ತಿ ಕೇಸ್ ಆಗಿರೋದು ನಮ್ಮ ಜನಾಂಗದಲ್ಲಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದರಿಂದ ಅವ್ರು ಸ್ವಲ್ಪ ಇದು ಮಾಡಿದ್ದಾರೆ. ಪಿ ಡಿ ಒ ಗಿಡಿಯೋ ಎಲ್ಲ ಬಂದು ಬೋರ್ಡ್ ಹಾಕಿದ್ದಾರೆ. ಮಣ ಮಣಗ ಹಾಸಗ ಎಲ್ಲ ಬಂದು ನೋಡಿದ್ದಾರೆ.
ಹ್ಞೂ ಹ್ಞೂ.
ಅದರಿಂದ ಈ ಥರ ಸಮಸ್ಯೆ ಆಗುತ್ತೆ ಸರ್.
ಹ್ಞೂ.
ಮಾತ್ರ ಕುಡಿಯೋಕೆ ನೀರಂತೂ ಭಾಳ ತೊಂದರೆ ಇದ್ದೀವಿ ನಾವು.
ಹ್ಞೂ ಹ್ಞೂ.
ನೀರೇ ಇಲ್ಲ, ಬರ್ತಾವ ಇಲ್ಲ, ಎಲ್ಲಕ್ಕೂ ಸಮಸ್ಯೆ ಆಗ್ಬಿಟ್ಟದ.
ಎಷ್ಟು ದಿನಕ್ಕೆ ಒಂದ್ಸತಿ ಬಿಡ್ತಾರೆ?
ಎರಡು ದಿವ್ಸಕ್ಕೆ ಒಂದು ಸ್ವಲ್ಪ ಬಿಡ್ತಿದ್ರು, ಈಗ ಅದನ್ನು ಸ್ಟಾಪ್ ಮಾಡ್ಬಿಟ್ಟಿದ್ರು. ಐದು ದಿವಸ ಆಯಿತು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಒಂದು ವಾರ ದಂಡ ಆಯ್ತು, ನೀರೇ ಇಲ್ಲ ನಮ್ಮ ಸಮಸ್ಯೆ.
ಪಂಚಾಯತಿಯವ್ರಿಗೆ ಹೇಳಿಲ್ವಾ?
ಪಂಚಾಯತರು ಅದೇ ಬೋರ್ ಹೊಡಿಸ್ತೀನಿ ಅಂತ ನಮ್ಮ ಸಿ ಎಂ ಏರಿಯಾ ಬೇರೆ, ಅವ್ರು ಏನೂ ಮಾಡಿಲ್ಲ,
ಹ್ಞೂ.
ಯಾರು ಬಂದು ನೋಡಿಲ್ಲ. ನೀ ನಾಳೆ ಹೊಡಿಸ್ತೀನಿ ನಾಳೆ ಹೊಡಿಸ್ತೀನಿ ಅಂತ ಇನ್ನೂ ಹೊಡಿಸಿಲ್ಲ.
ಹ್ಞೂ.
ಹೊಸ್ದಾಗ್ ಕೊಡ್ಬೇಕು ಅಂತ ಇದು ಮಾಡಿದಾರೆ, ಆಗಿಲ್ಲ. ಆಯ್ತಾ, ಒಂದು ಹತ್ತು ಸೀಟ್ ಗಂಟ ಆಯ್ತಾ.
ಎಷ್ಟು? ಸರ್, cholera ಕಾಣಿಸ್ಕೊಂಡಿದೆಯಲ್ಲ, ಎಷ್ಟು ಜನಕ್ಕೆ ಇದಾಗಿದೆ ಸರ್?
ಹಾಂ ಸರ್, ಇಲ್ಲಿ ನಮ್ಮ ಒಂದು ಒಂದು ನೂರು ಸೀಟ್ ಗಂಟ ಆಗದ ಸರ್.
ಹ್ಞೂ ಹ್ಞೂ
ಹಾಸ್ಪಿಟ್ಲ್ಗೆ ಹೋಗಿ ಹೋಗೋರ ಎಲ್ಲ ಟ್ರೀಟ್ಮೆಂಟ್ ತಗೊಂಡಾರ.
ಹ್ಞೂ ಹ್ಞೂ
ಆಗ ಇನ್ನೂ ನೀರಿನ ವ್ಯವಸ್ಥೆ ಮಾಡಿಲ್ಲ ಸರ್ ನಮ್ಮ ತಗಡೂರಲ್ಲಿ.
ಹ್ಞೂ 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 ಕುಡಿಯೋ ನೀರು ಈಗಲೂ ಬರ್ತಾ ಇದೆಯಾ, ಬರ್ತಾ ಇಲ್ವಾ?
ಹಾಂ, ಈಗಲೂ ಬರ್ತಾಯಿಲ್ಲ ಸರ್.
ಹಾಂ ಹಾಂ
ಈಗಲೂ ಜನ ಅಲ್ಲಿ ಇಲ್ಲಿ ಹೋಗಿ ಹಿಡ್ಕೊ ಬರ್ತಾವ್ರ.
ಹ್ಞೂ ಹ್ಞೂ
ಇದು ಸಿದ್ದರಾಮಯ್ಯ ನೀರೇ ಬೇರೆ, ಏನು ಕೆಲಸ ಆಗಿದೆ ಆಯ್ತಾ ಇಲ್ಲ ಸರ್.
ಹ್ಞೂ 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 ನಿಮ್ಮ ಬಡಾವಣೆಯಲ್ಲಿ ಎಷ್ಟು ಜನಕ್ಕೆ ಇದಾಗಿದೆ ಸರ್?
ನಮ್ಮ ಬಡಾವಣೆಯಲ್ಲಿ ಇಲ್ಲ ಅಂದರೂ ಒಂದು ಐವತ್ತು ಸೀಟ್ ಆಗಿತ್ತು ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ ಈಗೆಲ್ಲ ತೋರಿಸ್ಕೊಂಡಿದ್ದಾರಾ?
ಎಲ್ಲ ತೋರ್ಸಿದ್ದಾರೆ ಸರ್.
ಹಾಂ ಹಾಂ ನಿಮ್ಮ ಮನೇಲಿ ಯಾರಿಗಾರು ಇದಾಗಿ?
ನಮ್ಮನೇಲಿ ನಮ್ಮ ಭಾವ, ನಮ್ಮ ಅಕ್ಕ, ನನ್ನ ಮಗ, ನಮ್ಮ ಹೆಂಗಸ್ರು, ನಮ್ಮ ತಾಯಿ ಸರ್, ಇಷ್ಟು ಜನಕ್ಕೂ ಆಗಿತ್ತು ಸರ್.
ಹ್ಞೂ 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 ಈಗ ಚರಂಡಿ ಇದೆಲ್ಲ ಹಾಕಿದ್ರಲ್ಲ, ಯಾವಾಗ ಹಾಕಿದ್ದಾರೆ?
ಈಗ ಸರ್, ಈಗ ಒಂದು ಒಂದು ಅರ್ಧ ಗಂಟೆ ಮಗದ ಹಾಕಿ.
ಪೌಡ್ರ್ ಹಾಕೊಂಡು. ಹಾಂ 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 ವಾಂತಿ ಏನಾಗಿಲ್ಲ?
ಇಲ್ಲ.
ಹಾಂ ಹಾಂ ಏನು ನೀರ್ದು ಏನಾದ್ರು ಹೆಚ್ಚು ಕಡಿಮೆ ಆಗಿದೆ ಏನು?
ನೀರಿನಲ್ಲಿ ಹೆಚ್ಚು ಕಮ್ಮಿ ಅದಾನೆ.
ಹಾಂ ಹಾಂ ಒಟ್ಟು ಎಷ್ಟು ಜನಕ್ಕೆ ಇದಾಗಿದೆ?
ಇದು ಸುಮಾರು ಒಂದು ನಮ್ಮ ಏರಿಯಾದಲ್ಲಿ ಒಂದೊಂದು ಐವತ್ತು ಕುಳ ಇದು ಐವತ್ತು ಕುಳಕ್ಕೂ ಸುಮಾರು ಆಗದೆ.
ಹಾಂ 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 ಹ್ಞೂ ಹ್ಞೂ
ಕೆಲವು ಜನಕ್ಕೆ ವಾಸಿ ಆಗಲ್ಲ, ಕೆಲವು ಜನಕ್ಕೆ ವಾಸಿ ಇಲ್ಲ. ನಮ್ಗೆ ಇರಲಿಲ್ಲ. ಬೆಳಗ್ಗೆಯಿಂದ ನಾಲ್ಕು ಗಂಟೆ ರಾತ್ರಿಯಿಂದ ಈ ಥರ ಆಗಿದೆ.
ಹ್ಞೂ ಹ್ಞೂ
ತೋರ್ಸ ಬಂದ್ಬಿಟ್ರೆ ಅದು
ಹ್ಞೂ ಹ್ಞೂ ಮಕ್ಳಿಗೂ ಏನಾದ್ರು ಇದಾಗಿದೆಯಾ?
ಇಲ್ಲ, ಮಕ್ಕಳಿಗೆ ಇಲ್ಲ, ಎಲ್ಲ ಅವ್ರವ್ರ ಗಂಡನ ಮಕ್ಕಳು.
ಹಾಂ ಹಾಂ.
ಈ ಬಗ್ಗೆ ಮಾತನಾಡಲಿಕ್ಕೆ ಅಲ್ಲಿನ ಸ್ಥಳೀಯರಿದ್ದಾರೆ, ಆನಂದ್ ಅಂತ. ಆನಂದ್ ಅವರೇ ನಮಸ್ಕಾರ. ಆನಂದ್ ಅವರೇ, ನಾನು ಧ್ವನಿ ಕೇಳಿಸ್ತಾ ಇದೆಯಾ? ಆನಂದ್ ಅವರೇ, ಈಗ ನೋಡಿ ಇಲ್ಲಿ ತಗಡೂರು ಅಂತಿದೆ ನಂಜನಗೂಡು ತಾಲೂಕಿನಲ್ಲಿ ಕಲುಷಿತ ನೀರನ್ನು ಸೇವನೆ ಮಾಡಿ ಈಗ cholera ಅಲ್ಲಿ ಪತ್ತೆಯಾಗಿದೆ. ನೂರ ಹದಿನಾಲ್ಕು ಜನ ಸದ್ಯಕ್ಕೆ ಸೋಂಕು ಕಾಣಿಸಿಕೊಂಡಿದ್ದು, ಅದೇನು ಜಾಸ್ತಿ ಆಗ್ಬೋದು. ಅದಕ್ಕಿಂತ ಮುಂಚೆನೇ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಆರೋಗ್ಯ ಅಧಿಕಾರಿಗಳು, ತಾಲೂಕು ಆಡಳಿತ, ಗ್ರಾಮ ಪಂಚಾಯತಿಯವರು ಅಲ್ಲೇನಾದರೂ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಬೇಕು, ಚರಂಡಿಗಳನ್ನು ಕ್ಲೀನ್ ಮಾಡಿಸ್ಬೇಕು, ಆ ನೀರಿನ ವ್ಯವಸ್ಥೆ ಸರಿ ಮಾಡಿಸಿ ಮೊದಲು. ಅಲ್ಲಿ ಕಲುಷಿತವಾದಂಥ ನೀರು ಬರ್ತಾ ಇದೆ ಅಂತೆ, ಅದೇನೇನು ಮಿಕ್ಸ್ ಆಗಿದೆಯೋ ಗೊತ್ತಿಲ್ಲ. ಬಟ್ ಜನರಲ್ಲಿ ಹಾಸಿಗೆ ಹಿಡಿದಿದ್ದಾರೆ ಪಾಪ. ಎಲ್ಲರೂ ಕೂಲಿನಾಲಿ ಮಾಡ್ಕೊಂಡು ತಿನ್ನುವಂಥವ್ರು, ಆಮೇಲೆ ರೈತಾಪಿ ಜನ ಇದ್ದಾರೆ. ಹಾಗಾಗಿ ಅವ್ರಿಗೆ ಜೀವನಕ್ಕೆ ಅದು ಅನಾನುಕೂಲ ಆಗಿಬಿಡುತ್ತೆ. ಈಗ ಐದು ಜನರ ಪರಿಸ್ಥಿತಿ ಕೂಡ ಕ್ರಿಟಿಕಲ್ ಆಗಿದೆ ಅಂತ ಹೆಚ್ಚುವರಿ ಚಿಕಿತ್ಸೆಗೆ ಅವ್ರನ್ನ ಬೇರೆ ಕಡೆ ರವಾನೆ ಮಾಡಲಾಗಿದೆ. ಬಟ್ ಈಗ ಜನರಲ್ಲಿ ಆತಂಕ ಇರೋದು ಇದು ಏನಪ್ಪ ಇದು cholera ಅನ್ನುವಂಥದ್ದು. ಯಾಕೆಂದರೆ ಹೊಸ ಹೊಸ ಸೋಂಕುಗಳು ಬರ್ತಾನೆ ಇದಾವಲ್ಲ, ಹಾಗಾಗಿ ಬ ಜನರಿಗೆ ಇಮಿಡಿಯೇಟ್ಲಿ ಅದು ಭಯ ಶುರುವಾಗ್ಬಿಟ್ಟಿರುತ್ತೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಈಗ ಕಾಲ್ರಾಗೆ ತುತ್ತಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆಲ್ಲ ನಾವು ನೋಡ್ತಾ ಇದ್ವಿ, ಇಡೀ ಊರಿಗೂರೇ ಬಳಲ್ತಾ ಇತ್ತು cholera, ಪ್ಲೇಗು ಇಂತಹ ಮಾರಿಗಳು ಬಂದಂಥ ಸಂದರ್ಭದಲ್ಲಿ. ಬಟ್ ಈಗ ಅದು ಮತ್ತೆ ರಿಪೀಟ್ ಆಗಬಾರ್ದು. ಆರೋಗ್ಯ ಇಲಾಖೆಯವರು ಆದಷ್ಟು ಬೇಗ ಎಚ್ಚರಿಕೆಯನ್ನು ವಹಿಸಿ ಅಲ್ಲಿ ಗ್ರಾಮದಲ್ಲಿ ಒಂದು ಒಂದು ಹೆಲ್ತ್ ಕ್ಯಾಂಪನ್ನು ಮಾಡಿ ಇಮಿಡಿಯೇಟ್ಲಿ ಅವ್ರಿಗೇನು ವ್ಯವಸ್ಥೆಗಳು ಬೇಕೋ ಅದನ್ನು ಮಾಡಿಕೊಡ್ಬೇಕು. ಜಿಲ್ಲಾಡಳಿತ ಕೂಡ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನು ಹರಿಸಬೇಕಾಗಿದೆ. ಯಾಕೆಂದರೆ ಅಲ್ಲಿಂದ ಅವರು ಪಾಪ ಆಸ್ಪತ್ರೆಗೆ ಬಂದು ತಾಲೂಕು ಆಸ್ಪತ್ರೆಗೆ ಓಡಾಡುವಂಥದ್ದು ಬಹಳ ಕಷ್ಟ ಆಗುತ್ತೆ. ಅವ್ರಿಗೇನಿದೆಯೋ ಆ್ಯಂಬ್ಯುಲೆನ್ಸ್ ವ್ಯವಸ್ಥೆ ಕರೆಕ್ಟಾಗಿ ತಾಲೂಕು ಆರೋಗ್ಯಾಧಿಕಾರಿಗಳು ಮಾಡಿಕೊಡ್ಬೇಕು. ಅದರಲ್ಲಿ ಇಪ್ಪತ್ತೈದು ಮಕ್ಕಳು ಕೂಡ ಸೇರಿಕೊಂಡಿದ್ದಾರೆ. ವಾಂತಿ ಭೇದಿ, ನಿರ್ಜಲೀಕರಣ ಅವ್ರಿಗೆ ಆಗ್ತಾ ಇದೆ. ಅದರ ಜೊತೆಗೆ ಇಲ್ಲೇನಾದರೂ cholera ವಿಕೋಪಕ್ಕೆ ಹೋಯಿತು ಅಂತ ಹೇಳಿದರೆ ಅದು ಸ್ಪ್ರೆಡ್ ಆಗ್ತಾ ಆಗ್ತಾ ಇಡೀ ಗ್ರಾಮವನ್ನು ಆವರಿಸಬಹುದು. ಮೊದಲು ಇಲ್ಲಿ ಎಚ್ಚೆತ್ತುಕೊಳ್ಬೇಕಾಗಿರೋದು ಗ್ರಾಮ ಪಂಚಾಯಿತಿಯವರು, ಪಿ ಡಿ ಒ ಮತ್ತು ಅಧ್ಯಕ್ಷರು, ಅಲ್ಲಿನ ಎಲ್ಲ ಎಲ್ಲ ಲೋಕಲ್ ಯಾರಿರ್ತಾರೆ ಅವ್ರಿಗೆ ಇದು ಅರಿವಾಗಬೇಕು. ಅದಾದಮೇಲೆ ತಾಲೂಕು ಆರೋಗ್ಯಾಧಿಕಾರಿಗಳು, ಅದಾದಮೇಲೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು, ತಹಶೀಲ್ದಾರರು ಎಲ್ಲರೂ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಆ ಗ್ರಾಮಕ್ಕೆ ವಿಸಿಟ್ ಮಾಡಿದ್ದಾರೆ ಆಲ್ರೆಡಿ ಕೂಡ. ಅವ್ರಿಗೀಗ ಪ್ರತಿರೋಧಕ ಚುಚ್ಚುಮದ್ದನ್ನು ಕೊಡಬೇಕು. ಈಗ cholera ಬರೋದನ್ನು ತಡೆಯೋದಕ್ಕೆ ಇಡೀ ಊರಿಗೆ ಚುಚ್ಚುಮದ್ದು ಕೊಟ್ಟರೂ ಕೂಡ ಏನೂ ಆಗೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಈಗ ಕಾಲ್ರಾದಿಂದ ಸೋಂಕಿಗೇನು ಒಳಗಾಗಿದ್ದಾರೆ ಅವ್ರಿಗಷ್ಟೇ ಚಿಕಿತ್ಸೆ ಕೊಡೋದಕ್ಕಿಂತ ಮುಂಚೆ, ಅಂದರೆ ಅವ್ರಿಗಿಂತ ಈಗ ಏನು ಮತ್ತೆ ಬೇರೆಯವ್ರಿಗೆ ಸ್ಪ್ರೆಡ್ ಆಗಬಾರ್ದು, ಆ ರೀತಿ ಎಲ್ರಿಗೂ ಕೂಡ ಚುಚ್ಚುಮದ್ದನ್ನು ನೀಡಿದರೆ ಖಂಡಿತ ಅವರು ಕೂಡ ಇದರಿಂದ ಬಚಾವಾಗ್ತಾರೆ. ಈಗ ಮೈಸೂರಿನ ನಂಜನಗೂಡು ತಾಲೂಕಿನಲ್ಲಿ cholera ಭೀತಿ, ಓವರಾಲ್ ತಾಲೂಕಿನಲ್ಲೇ ಈಗ ಭೀತಿ ಶುರುವಾಗಿದೆ. ಇದು ಒಂದು ಸಾಂಕ್ರಾಮಿಕ ಕಾಯಿಲೆ ಆಗಿರೋದ್ರಿಂದಾಗಿ ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು. ಅದರ ಜೊತೆಗೆ ಶುಚಿತ್ವವನ್ನು ಕಾಪಾಡಬೇಕು. ನಮ್ಮ ಮನೆಯ ಸುತ್ತ ಸುತ್ತಮುತ್ತ ಆಗಿರ್ಬೋದು, ಚರಂಡಿಗಳಾಗಿರ್ಬೋದು, ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ ನಮ್ಗೆ ಅಷ್ಟು ಒಳ್ಳೆಯದು ಈ ಸಂದರ್ಭದಲ್ಲಿ. ಯಾಕಂದರೆ ಸೊಳ್ಳೆಗಳ ಕಾಟ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ಥಳೀಯರಿದ್ದಾರೆ ಆನಂದ್ ಅಂತ. ಆನಂದ್, ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಈಗ ತಮ್ಮಲ್ಲಿ cholera ಕಾಣಿಸ್ಕೊಂಡಿದೆ ತಮ್ಮ ಗ್ರಾಮದಲ್ಲಿ. ಈಗ ಯಾರ್ಯಾರೆಲ್ಲ ಬಂದರು ಸರ್? ಏನು ಪರಿಸ್ಥಿತಿ ಹೇಗಿದೆ ಅವ್ರದ್ದು?
ಸರ್, ಕಾಣಿಸ್ಕೊಂಡು ಒಂದು ನಾಲ್ಕು ದಿನ ಆಗೈತೆ.
ಓಕೆ.
ನಾಲ್ಕು ದಿನದಿಂದ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನಡೀತೈತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲ ಆಗಲ್ಲ ಅಂದ್ಬಿಟ್ಟು ಮೈಸೂರಿಗೆ ಒಂದಿಬ್ಬರು ಅಡ್ಮಿಟ್ ಮಾಡಿದ್ರು.
ಓಕೆ.
ಕರ್ಕೊಬಂದ್ರೆ ಏನೋ ಗೊತ್ತಿಲ್ಲ.
ಹ್ಞೂ
ಟ್ರೀಟ್ಮೆಂಟ್ ಏನು ಮಾಡ್ತವ್ರೆ, ಡಾಕ್ಟ್ರುಗಳು ಹೆಲ್ಪ್ ಮಾಡ್ತವ್ರೆ.
ಹ್ಞೂ ಹೌದು.
ಇವತ್ತು ಭಾನುವಾರ ಆದರೂ ಅವರೇ. ನಾನು ಹೋಗಿದ್ದೆ.
ಈಗ ನೀವು ನೀವು ಅಲ್ಲೇ ಆಸ್ಪತ್ರೆಯಲ್ಲಿ ಇದ್ರಾ?
ಹಾಂ ಸರ್, ಮಧ್ಯಾಹ್ನ ಹೋಗಿದ್ದೆ.
ಹ್ಞೂ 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 ಅಲ್ಲ, ನಿಮ್ಮ ನಿಮ್ಮ ಫ್ಯಾಮ್ಲಿಗೆ ಯಾರಿಗಾದರೂ ಇದಾಗಿದೆ ಇದು?
ಹಾಂ, ನನ್ನ ಮಗಳಿಗಾಗಿತ್ತು ಸರ್ ಫಸ್ಟು, ಎರಡೂವರೆ ವರ್ಷದ ಮಗುಗಾಗಿತ್ತು.
ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ ಹ್ಞೂ ಹ್ಞೂ
ಅವತ್ತು ಭಾನುವಾರ ಎರಡು ದಿನ ಆಯಿತು, ನೈಟೇ ಅಡ್ಮಿಟ್ ಮಾಡಿದ್ದೆ.
ಹ್ಞೂ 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 ಏನು ವಾಂತಿ ಭೇದಿ ವಾಂತಿ ಭೇದಿ ಕಾಣಿಸ್ಕೊಂಡಿತ್ತಾ?
ಸುಮಾರು ಒಂದು ಏನು ಸರ್?
ವಾಂತಿ ವಾಂತಿ ಭೇದಿ ಕಾಣಿಸ್ಕೊಂಡಿತ್ತಾ?
ಹೌದು ಸರ್, ಹೌದು.
ಹ್ಞೂ ಹ್ಞೂ ಹ್ಞೂ
ನೀರು ಎಫೆಕ್ಟಿಂದ ಸರ್, ಬೋರ್ದು ನಾಲ್ಕು ಬೋರು ಹೊರಗಡೆ ಊರಿಂದ ಹೊರಗಡೆ ಹೊಡೆದಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಮಳೆ ಬಂತಲ್ಲ ಆ ಟೈಮಲ್ಲಿ ಅಲ್ಲಿ ಲಿಂಕ್ ಆಗಿ ನೀರು ನಾಲ್ಕು ಬೋರು ಫುಲ್ಲು ಸ್ಟಾಪ್ ಆಯಿತು.
ಓಕೆ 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 ಹ್ಞೂ ಹ್ಞೂ ಓಕೆ ಓಕೆ ಈಗ ಈಗ ಸರಿಪಡಿಸ್ತೇವೆ ಸರಿಪಡಿಸ್ತೇವೆ ಅಂತ ಹೇಳಿದಾರಾ?
ಕುಡಿಯೋ ನೀರಿಗೆ ಅಂತ. ಹ್ಞೂ ಸರ್, ಬಂದೈತೆ ಗಾಡಿ ಬಂದು ಬೋರ್ ಹೊಡಿತೈತೆ ಬೆಳಗ್ಗೆಯಿಂದ.
Okay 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 yes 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 yes
ಬೇರೆ ಕಡೆ ಪಾಯಿಂಟ್ ಮಾಡಿದ್ದಾರೆ. ಬೆಳಗ್ಗೆನಿಂದ start ಆಗೈತೆ ಕೆಲಸ.
okay, thank you thank you Anand ಅವರೇ ಮಾತಾಡೋದಕ್ಕೆ.